Hi friends, welcome to my channel Info from Bharat. ನೀವೇನಾದರೂ bigg boss Kannada season 11ರ ವೀಕ್ಷಕರಾಗಿದ್ದರೆ ತಪ್ಪದೇ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Bigg boss Kannada season 11ರ ಗ್ರ್ಯಾಂಡ್ ಫಿನಾಲೆ ಆರಂಭವಾಗಿದ್ದು, ವಿನ್ನರ್ ಯಾರಾಗ್ತಾರೆ ಅನ್ನೋ ಕುತೂಹಲ ವೀಕ್ಷಕರಲ್ಲಿ ಮೂಡಿದೆ. ಈಗಾಗಲೇ ವೋಟಿಂಗ್ ಲೈನ್ ಕ್ಲೋಸ್ ಆಗಿದ್ದು, ಕೋಟ್ಯಾಂತರ ವೋಟ್ಗಳನ್ನು ವೀಕ್ಷಕರು ತಮ್ಮ ನೆಚ್ಚಿನ ಸ್ಪರ್ಧಿಯನ್ನು ಗೆಲ್ಲಿಸಲು ಮಾಡಿದ್ದಾರೆ. ಅದರಲ್ಲಿ ಹನುಮಂತುಗೆ ಬರೋಬ್ಬರಿ 1 ಕೋಟಿಗೂ ಅಧಿಕ ವೋಟ್ಗಳು ಬಿದ್ದಿವೆ. ಹೀಗಿರುವಾಗ ಗಾಳಿ ಸುದ್ದಿಯೊಂದು bigg boss ವಲಯದಲ್ಲಿ ಕೇಳಿ ಬರುತ್ತಿದೆ. ಅತಿ ಹೆಚ್ಚು ವೋಟ್ ಬಿದ್ದಿದ್ದರೂ ಸಹ bigg boss ಟ್ರೋಫಿ ಹನುಮಂತು ಗೆದ್ದಿಲ್ಲ ಎಂದು. ಹಾಗಾದರೆ bigg boss ಟ್ರೋಫಿ ಗೆದ್ದಿದ್ಯಾರು? ತ್ರಿವಿಕ್ರಮ ಅಥವಾ ಮೋಕ್ಷಿತನ ಅನ್ನೋದನ್ನು ಸದ್ಯದಲ್ಲೇ ನಾವು ಕಾದು ನೋಡಬೇಕಿದೆ. ನಿಮ್ಮ ಪ್ರಕಾರ ಈ ಬಾರಿ bigg boss ಯಾರು ಗೆಲ್ಲಬೇಕು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಅದೇ ರೀತಿ ಇನ್ನೂ ಹೆಚ್ಚಿನ ವೀಡಿಯೋಗಳಿಗೆ ತಪ್ಪದೇ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋದೊಂದಿಗೆ ಮತ್ತೆ ಸಿಗೋಣ. Thank you.